ಸ್ನೇಹಿತರೆ, ಬೆಂಗಳೂರಿನಲ್ಲಿ ಪ್ರಾಪರ್ಟಿ ತಗೊಳ್ಳೋರು ಮಾತ್ರ ಅಲ್ಲ, ಅಂದ್ರೆ ಕೊಂಡ್ಕೊಳ್ಳೋರು ಮಾತ್ರ ಅಲ್ಲ, ಸೆಲ್ಲರ್ಸ್ ಅಂದ್ರೆ ಮಾರುವವನು ಕೂಡ ಎಷ್ಟು ಎಚ್ಚರವಾಗಿದ್ರು ಸಾಕಾಗಲ್ಲ ಅನ್ನೋದಕ್ಕೆ ನಿಮಗೊಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ಬೈಯರ್ಗೆ ಏನೆಲ್ಲ ಇರಬೇಕು ಕ್ವಾಲಿಟೀಸು ಒಂದು ಪ್ರಾಪರ್ಟಿ ಬೈ ಮಾಡಬೇಕು ಅಂತಂದ್ರೆ, ಮೇಯ್ನು ಹಣ ಇರಬೇಕು, ಎರಡನೇದು ಪ್ರಾಪರ್ಟಿ ಇರಬೇಕು, ಆ ಪ್ರಾಪರ್ಟಿ ಇಷ್ಟ ಆಗಬೇಕು, ಮೂರನೇದು ಆ ಪ್ರಾಪರ್ಟಿದು ಡಾಕ್ಯುಮೆಂಟ್ಸು ಪಕ್ಕ ಇರಬೇಕು. ಓನರ್ ಓನರ್ ಕಡೆಯಿಂದ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಅವನು ಅವರು ಕೊಟ್ರೆ ಈ ಬೈಯರು ತಗೊಳ್ಬೋದು. ಆದ್ರೆ ಸೆಲ್ಲರ್ ಏನಿದ್ದಾರೆ, ಸೆಲ್ಲರ್ಗೂನು ಸಮಸ್ಯೆಗಳಿವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಿಲ್ಲಿ. ಬರೀ ಬೈಯರ್ ಬಿ ಅವೇರ್ ಅಲ್ಲ, ಸೆಲ್ಲರ್ ಕೂಡ ಬಿ ಅವೇರ್ ಅಂತ ಹೇಳ್ಬೇಕು. ಆ ತರ ಕಾಲ ಬಂದ್ಬಿಟ್ಟಿದೆ. ಏನಾಯ್ತಪ್ಪ ಅಂತ ಹೇಳಿದ್ರೆ ಈ ಕಹಾನಿ ನಿಮ್ಗೆ ಹೇಳ್ತೀನಿ ಕೇಳಿ. ಒಬ್ಳು ಖತರ್ನಾಕ್ ಕಳ್ಳಿ ಬೆಂಗಳೂರಲ್ಲಿ ಒಂದಷ್ಟು ಪ್ರಾಪರ್ಟಿಗಳನ್ನ ನೋಡೋದು, ಅಗ್ರಿಮೆಂಟ್ ಹಾಕಿಸ್ಕೊಳ್ಳೋದು. ಅಗ್ರಿಮೆಂಟ್ ಹಾಕಿಸ್ಕೊಂಡು ಒಂದ್ ಎರಡ್ ತಿಂಗಳು ನಾನು ಲೋನ್ ಮಾಡ್ತೀನಿ ಅಂತ, ಇನ್ನೊಂದ್ ಎರಡ್ ತಿಂಗಳು ನಾನು ದುಡ್ಡು ಅರೇಂಜ್ ಮಾಡ್ತೀನಿ ಅಂತ ಒಂದ್ ನಾಲ್ಕ್ ತಿಂಗಳ ಹೀಗೆ ಕಾಲ ಕಳೀತಾಳೆ. ನಾಲ್ಕ್ ತಿಂಗಳ ಕಾಲ ಕಳೆದು ಐದು ಆರನೇ ತಿಂಗಳಷ್ಟೊತ್ತಿಗೆ ಹೇಳ್ತಾಳೆ, ನೋಡಿ ಈ ಪ್ರಾಪರ್ಟಿದು ನೀವು ಅದ್ ಕೊಡ್ಲಿಲ್ಲ, ಇದ್ ಕೊಡ್ಲಿಲ್ಲ, ಈ ತರ ಸಮಸ್ಯೆ ಇದೆ, ಆ ತರ ಸಮಸ್ಯೆ ಇದೆ, ನನಗೆ ಬೇಡ ಅಂತ ಹೇಳ್ತಾಳೆ. ಒಂದ್ ಐದ್ ಲಕ್ಷನೋ ಹತ್ತು ಲಕ್ಷನೋ ಅಡ್ವಾನ್ಸ್ ಕೊಟ್ಟಿರ್ತಾಳೆ. ಒಂದು ಒಂದ್ ಕೋಟಿ ಮನೆನೋ ಅಥವಾ ಒಂದ್ ಅರವತ್ ಲಕ್ಷದ್ದು ಜಾಗನೋ ಆಗಿರತ್ತೆ. ಆ ತರ ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. ಈ ತರ ಅಡ್ವಾನ್ಸ್ ಕೊಟ್ಟಿರ್ತಾಳೆ, ಬರೀ ಒಂದ್ ಐದ್ ಲಕ್ಷ, ಮೂರ್ ಲಕ್ಷ, ಹತ್ತು ಲಕ್ಷ ಈಗ ಅಡ್ವಾನ್ಸ್ ಕೊಟ್ಬಿಟ್ಟು ಪ್ರಾಪರ್ಟೀಸ್ನ ಅಗ್ರಿಮೆಂಟ್ ಮಾಡ್ಕೊಳ್ಳೋದು. ಆ ನಂತರ ಸೆಲ್ಲರ್ದೇ ತಪ್ಪು ಅಂತ ಪ್ರೂವ್ ಮಾಡಕ್ ಹೋಗೋದು. ಆಮೇಲೆ ಬೇರೆ ಮಧ್ಯದಲ್ಲಿ ಒಂದು ನಾಲ್ಕು ಜನ ಈ ದಂಧೆಕೋರರು ಇರ್ತಾರಲ್ಲ, ಬ್ಲ್ಯಾಕ್ ಮೇಲರ್ಸ್, ಇವರನ್ನು ಉಪಯೋಗ ಮಾಡ್ಕೊಳ್ಳೋದು. ಏಯ್ ನನ್ಗೆ ಆ ಎಂ ಎಲ್ ಎ ಗೊತ್ತು, ನನ್ಗೆ ಇವ್ರು ಗೊತ್ತು ಅಂತ ಮಧ್ಯದಲ್ಲಿ ಇವ್ರು ಫೋನ್ ಮಾಡೋದು. ಫೋನ್ ಮಾಡಿ ಸೆಲ್ಲರ್ಗೆ ಹರಾಸ್ಮೆಂಟ್ ಮಾಡೋ ಅಂಥದ್ದು, ನೀನು ಇವಾಗ ದುಡ್ಡು ಕೊಡ್ತೀಯಾ ಇಲ್ವಾ ಅಂತ. ಪಾಪ ಸೆಲ್ಲರ್ ರೆಡಿ ಇರ್ತಾನೆ. ಸೆಲ್ಲರ್ ಹೇಳ್ತಾನೆ, ಆಯ್ತು ಬನ್ನಿ, ನಾನು ಸಾಲನೋ ಇಲ್ಲ ಇನ್ನೇನೋ ಮಾಡಿ ಕೊಟ್ಬಿಡ್ತೀನಿ, ನನಗೂ ಲಾಸೇ ಅಲ್ವಾ, ಐದ್ ತಿಂಗಳಿಂದ ಬೇರೆಯವ್ರಿಗೆ ನಾನು ಆ ಪ್ರಾಪರ್ಟಿನೂ ತೋರ್ಸಿಲ್ಲ, ಆರ್ ತಿಂಗಳಿಂದ ಆ ಪ್ರಾಪರ್ಟಿ ತೋರ್ಸಿಲ್ಲ, ಆಲ್ಮೋಸ್ಟ್ ಏಟ್ ಮಂತ್ಸ್ ಇಂದ ನಾನು ಆ ಪ್ರಾಪರ್ಟಿನ ಯಾರಿಗೂ ತೋರ್ಸಿಲ್ಲ, ಇವರೇ ಇವತ್ ಲೋನ್ ಆಗತ್ತೆ ನಾಳೆ ಲೋನ್ ಆಗತ್ತೆ ಅಂತ ನಮ್ ಹಿಂದೆ ತಿರುಗ್ತಾ ಇದ್ರು, ನಾನು ಫಾಲೋ ಅಪ್ ಮಾಡ್ತಾನೆ ಇದ್ದೆ ಅಂತ ಹೇಳ್ತಾರೆ. ಸರಿ, ಅಗ್ರಿಮೆಂಟ್ ಬ್ರೇಕ್ ಆದ್ರೆ ಏನಪ್ಪ ರೂಲ್ಸು? ಕಾನೂನು ಏನ್ ಹೇಳುತ್ತೆ? ಬೈಯರು ಅಥವಾ ಸೆಲ್ಲರು ಯಾರಾದ್ರೂ ಒಬ್ರು ಪ್ರಾಪರ್ಟಿ ಬೇಡ ಅಂತ ಹೇಳಿದ ಕೂಡ್ಲೆ ಅಲ್ಲಿಗೆ ಆ ಕಾಂಟ್ರಾಕ್ಟ್ ಅಂದ್ರೆ ಆ ಅಗ್ರಿಮೆಂಟ್ ಮುರೀತು ಅಂತ. ಅವಾಗೇನು ಏನು ರೈಸ್ ಆಗತ್ತೆ? ಇವರು ಹಣ ಕೊಟ್ಟಿರ್ತಾರೆ, ಯಾರು ಬೈಯರು, ಸೆಲ್ಲರು ಹಣ ರಿಟರ್ನ್ ಮಾಡ್ಬೇಕು. ಅಗ್ರಿಮೆಂಟ್ ಅಲ್ಲಿ ಏನ್ ಅಮೌಂಟ್ ಇದೆ ಅಷ್ಟೇ ಅಮೌಂಟ್. ಯಾಕಂದ್ರೆ ಇಬ್ಬರಿಗೂ ಈಕ್ವಲ್ ಆಗಿ ಒಂದು ರೆಸ್ಪಾನ್ಸಿಬಿಲಿಟಿ ಇರತ್ತೆ. ಒಂದು ಏನ್ ಹೇಳ್ತಾರೆ, ಆ ಒಂದು ಇವರು ಸೆಲ್ಲರ್ ಯಾರಿದ್ದಾರೆ ಅವರೆಲ್ಲ ಡಾಕ್ಯುಮೆಂಟ್ಸ್ ನ ಕೊಡ್ಬೇಕು, ಬೈಯರ್ ಯಾರಿದ್ದಾರೆ at the time of registration complete ಹಣ ಕನ್ಸಿಡರೇಷನ್ ಕ್ಲಿಯರ್ ಮಾಡ್ಬೇಕು ಅಂತ. ಐದರ್ the one ಇಷ್ಟ ಆಗ್ಲಿಲ್ಲ ಅಂತಂದ್ರೂ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಆಗುತ್ತೆ ಮ್ಯೂಚುವಲ್ ಆಗಿ. ಇವ್ರು ಹಣ ರಿಟರ್ನ್ ಮಾಡ್ಬೇಕು, ಅವ್ರ ಅಗ್ರಿಮೆಂಟ್ ರಿಟರ್ನ್ ಮಾಡ್ಬೇಕು, ಇಷ್ಟೇ ಅಲ್ವಾ ರೂಲ್, ಇಷ್ಟೇ. ಆದ್ರೆ ಈ ಖತರ್ನಾಕ್ ಕಳ್ಳಿ ಏನ್ ಮಾಡ್ತಾಳೆ ಅಂದ್ರೆ, ಆ ಮನೆಯ ವರ್ತ್ ಅಥವಾ ಆ ಜಾಗದ ಟೋಟಲ್ ಕನ್ಸಿಡರೇಷನ್ ಇರತ್ತಲ್ಲ, ಅದ್ರಲ್ಲಿ ಪಾಲ್ ಕೇಳ್ತಾಳೆ. ಏಯ್, ನಾನ್ ಕೊಟ್ಟಿರೋ ಹಣ ಮಾತ್ರ ನನಗ್ ಬೇಡ, ನಾನ್ ಐದ್ ಲಕ್ಷ ಕೊಟ್ಟಿದ್ರೆ ನಂಗೆ ಹತ್ ಲಕ್ಷ ಕೊಡು ಅನ್ನೋದು, ಹತ್ ಲಕ್ಷ ಕೊಟ್ಟಿದ್ರೆ ನಂಗೆ ಇಪ್ಪತ್ ಲಕ್ಷ ಕೊಡು ಅನ್ನೋದು. ಯಾರೋ ಪಾಪ ಕಷ್ಟಪಟ್ಟು ಆ ಮನೆ ಕಟ್ಟಿರ್ತಾರೆ, ಯಾರೋ ಪಾಪ ಇನ್ವೆಸ್ಟ್ ಮಾಡಿ ಆ ಪ್ರಾಪರ್ಟಿನ ತಗೊಂಡಿರ್ತಾರೆ. ಅವ್ರು ಸೇಲ್ ಮಾಡುವಾಗ ಅವ್ರಿಗ್ ಬರೋ ಪ್ರಾಫಿಟ್ ಅನ್ನ ಇವಳ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು. ಹೆಂಗಿದೆ ನೋಡಿ ಕತೆ. ಸಿ, ಇತ್ತೀಚೆಗೆ ಈ ತರ ಒಂಥರ ವೈಟ್ ಕಾಲರ್ಡ್ ಕ್ರೈಮ್ಸ್ ಅಂತ ಹೇಳ್ತಾರಲ್ಲ, ಇದು ಹೆಚ್ಚಾಗ್ಬಿಟ್ಟಿದೆ. ಇವಳು ಒಬ್ಳು ಕೆ ಜಿ ಎಫ್ ಅನ್ನೋ ಒಂದು ಊರಿಂದ ಬರ್ತಾಳೆ. ಇವಳು ಖತರ್ನಾಕ್ ಕಳ್ಳಿ ಇದ್ದಾಳೆ. ಯಾವ್ದೋ ಒಂದು ಡೀಸೆಂಟ್ ಒಂದು ಹಾಸ್ಪಿಟಲ್ ಅಲ್ಲೋ ಎಲ್ಲೋ ಏನೋ ಕೆಲ್ಸನೂ ಮಾಡ್ತಾಳೆ. ಇವಳು ವೀಕೆಂಡ್ ಅಲ್ಲಿ ಈ ಕೆಲಸ ಮಾಡೋದು, ಒಂದು ವೀಕೆಂಡ್ ಅಲ್ಲಿ ಜಾಗ ನೋಡೋದು, ಇನ್ನೊಂದು ವೀಕೆಂಡ್ ಅಲ್ಲಿ ಅಡ್ವಾನ್ಸ್ ಮಾಡೋದು, ಇನ್ನೊಂದು ವೀಕೆಂಡ್ ಅಲ್ಲಿ ಪ್ರೋಸೆಸ್ ಮಾಡೋದು, ಇನ್ನೊಂದು ಎರಡು ತಿಂಗಳು ಗ್ಯಾಪ್ ಕೊಡೋದು, ಆಮೇಲೆ ಆ ಸೆಲ್ಲರ್ ಯಾರಿದ್ದಾನೆ ಅವ್ನಿಗೆ ಹಿಂಸೆ ಮಾಡೋದು, ಇಲ್ಲಾಂದ್ರೆ ನಾನು ಲೀಗಲ್ ನೋಟಿಸ್ ಕೊಡ್ತೀನಿ ಅನ್ನೋದು. ಇವಳೇ ಇವಳು ವಾಟ್ಸಪ್ ಇಂದ ಒಂದ್ ಯಾವ್ದೋ ಒಂದು ಲೀಗಲ್ ನೋಟಿಸ್ ಕಳ್ಸ್ಬಿಡೋದು. ಆ ಅದು ಲಾಯರ್ ಕಡೆಯಿಂದ ಕೂಡ ಪಾಪ ಆ ಸೆಲ್ಲರ್ಗೆ ಬಂದಿರಲ್ಲ. ಸರಿ, ನೀನ್ ಕೋರ್ಟ್ಗೆ ಹೋಗ್ಬೇಕು ತಾನೆ, ಕೋರ್ಟ್ಗೆ ಹೋಗಲ್ಲ ಅವಳು, ಕೋರ್ಟ್ಗೆ ಹೋಗಲ್ಲ. ಕೋರ್ಟ್ಗೆ ಹೋದ್ರೆ ಯಾಕಂದ್ರೆ ಎಕ್ಸ್ಟ್ರಾ ದುಡ್ಡು ಕೊಡಲ್ಲ. ಕೋರ್ಟ್ ಏನ್ ಹೇಳುತ್ತೆ? ಕೋರ್ಟು ಲೀಗಲ್ ಆಗಿ ಹೇಳುತ್ತೆ, ಆಯ್ತು ಅಗ್ರಿಮೆಂಟ್ ಬ್ರೇಕ್ ಆಗಿದ್ಯಾ, ಅದೇನ್ ಅಗ್ರಿಮೆಂಟ್ ಅಮೌಂಟ್ ಇದೆ ಅದನ್ನ ರಿಟರ್ನ್ ಮಾಡಿ ಅಂತಾರೆ. ಕೋರ್ಟ್ಗೆ ಹೋಗಲ್ಲ ಇವಳು. ಆ ಲಾಯರ್ಗುನು ದಿಕ್ ತಪ್ಸೋ ಕೆಲಸ ಮಾಡ್ತಾಳೆ. ಜೊತೆಗೆ ಆಗ್ಲೂ ಎದುರ್ಲಿಲ್ಲ ಅಂತ ಅನ್ಕೊಳ್ಳಿ, ಎದುರ್ಲಿಲ್ಲ ಅಲ್ಲ, ಪಾಪ ಅವ್ರ ಪರಿಸ್ಥಿತಿ ಹಂಗಿರತ್ತೆ, ಸೆಲ್ಲರ್ನ ಪರಿಸ್ಥಿತಿ ಹೆಂಗಿರತ್ತೆ ಅಂದ್ರೆ, ಐದಾರು ತಿಂಗಳು ಬೇರೆಯವ್ರಿಗೆ ಅವರು ಆ ಪ್ರಾಪರ್ಟಿನ ತೋರ್ಸಿರಲ್ಲ, ಕೈಯಲ್ಲಿ ಹಣ ಇಲ್ಲದೆ ಇರೋದಕ್ಕೆ ಅವ್ರು ಸೇಲ್ ಮಾಡಕ್ ಹೊರಟಿರ್ತಾರೆ ಸೆಲ್ಲರು. ಈಕೆ ಬೇರೆ ಲಾಯರ್ ನೋಟಿಸ್ ಕಳಿಸ್ತೀನಿ ಅನ್ನೋದು, ಆಮೇಲೆ ಪುಡಿ ರೌಡಿಗಳು ಒಂದಷ್ಟು ಜನ ಇಟ್ಕೊಂಡು ಮಧ್ಯದಲ್ಲಿ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಅವರನ್ನ ಇವ್ರ ಮೇಲೆ ಬಿಡೋದು, ಇವ್ರಿಗೆ ಕಾಲ್ ಮಾಡಿಸುವಂಥದ್ದು, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಅವರನ್ನ ಏನೋ ಯಾವಾಗ ನೀನ್ ಸೆಟಲ್ ಮಾಡ್ತೀಯಾ ಅಂತ ಕೇಳೋದು, ಒಂದ್ ಹೆಣ್ಮಗ್ಳಿಗೆ ಕಷ್ಟ ಕೊಡ್ತಾ ಇದ್ಯಾ ಅಂತ ಹೇಳಿ ಧಮಕಿ ಹಾಕಕ್ ನೋಡೋದು, ಈ ರೀತಿ ಎಲ್ಲ ಮಾಡೋದು. ಅಂದ್ರೆ every day harassment, phone calls ಅಲ್ಲಿ ಹರಾಸ್ಮೆಂಟ್, ಆಮೇಲೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಹರಾಸ್ಮೆಂಟ್. ಇಷ್ಟೆಲ್ಲದರ ಮಧ್ಯೆ ಅವರು ನಾವು ಹಣ ಅರೇಂಜ್ ಮಾಡಿದೀವಿ ತಗೊಳ್ಳಿ ಅಂದ್ರೆ ಇಲ್ಲ, ತಗೊಳಲ್ಲ.
ತಗೊಳ್ಳೋದಿಲ್ಲ, ನಾನೇನ್ ಅಮೌಂಟ್ ಕೊಟ್ಟಿರ್ತೀನಿ ಅದನ್ನೇ ರಿಜಿಸ್ಟರ್ಡ್ ಸೇಲ್ ಡೀಡ್ ಮಾಡ್ಕೊಡಿ ಅಂತ ಕೇಳುವಂಥದ್ದು. ಅದ್ರ ಬದಲು ಪ್ರಾಪರ್ಟಿನೇ ರಿಜಿಸ್ಟರ್ ಮಾಡ್ಕೋಬೋದಿತ್ತಲ್ಲ ಮೊದ್ಲೇ, ಅದನ್ನ ಮಾಡಲ್ಲ. ಯಾಕೆ ಅಂದ್ರೆ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೋಬೇಕು ಅಂದ್ರೆ ಎಂಟೈರ್ ಕನ್ಸಿಡರೇಷನ್ ಕೊಡ್ಬೇಕು. ಅಂದ್ರೆ ಆ ಪ್ರಾಪರ್ಟಿ ಐವತ್ ಲಕ್ಷ ಅಂದ್ರೆ ಐವತ್ ಲಕ್ಷ ಫುಲ್ ಆಗಿ ಕೊಡ್ಬೇಕು. ಅಗ್ರಿಮೆಂಟ್ ನ ಮಾತ್ರ ರಿಜಿಸ್ಟರ್ ಮಾಡ್ಕೊಡಿ ಅಂದ್ರೆ ಭಯ ಪಡಿಸೋದು, ಲೀಗಲಿ ಭಯ ಪಡ್ಸೋಕ್ಕೆ ಟ್ರೈ ಮಾಡೋದು, ಜೊತೆಗೆ ಒಂದಷ್ಟು ಜನ ರೌಡಿಗಳನ್ನ ಕಳ್ಸೋದು, ಮತ್ತೆ ನನಗೆ ಎಂ ಎಲ್ ಎ ಗೊತ್ತು ಅಂತ ಹೇಳೋದು, ನನಗೆ ಕೌನ್ಸಿಲರ್ ಗೊತ್ತು ಅಂತ ಹೇಳೋದು, ನಾನು ಹಾಗ್ ಮಾಡ್ಬಿಡ್ತೀನಿ ಈಗ್ ಮಾಡ್ಬಿಡ್ತೀನಿ ಅಂತ ಹೆದರ್ಸೋ ಅಂತ. ಇದ್ರ ಜೊತೆಗೆ ಇನ್ನೂ ಒಂದು ಮಾಡ್ತಾಳೆ ಮುಂದುವರೆದು, ಟ್ರೆಸ್ ಪಾಸ್ ಮಾಡ್ತಾಳೆ. ಹೇಗ್ ಟ್ರೆಸ್ ಪಾಸ್ ಮಾಡ್ತಾಳೆ ಅಂತ ಹೇಳಿದ್ರೆ, ಒಂದು ಬಿಲ್ಡಿಂಗ್ ಮೇಲೆ ಹೋಗಿ, ಅದು ಹೊಸ ಬಿಲ್ಡಿಂಗ್ ಆಗಿರುತ್ತೆ, ಆ ಬಿಲ್ಡಿಂಗ್ ಮೇಲೆ ಹೋಗಿ ಇವಳೇ ಒಂದು ಕಲ್ಪನೆ ಮಾಡಿರುವಂತಹ ಒಂದು ನಂಬರ್ ಅನ್ನ ಬರೆದು ಕೇಸ್ ನಂಬರ್ ಸೂಟ್ ಬಿಲ್ಟ್ ಅಂತ ಬರೆದು ಬಿಡೋದು, ಕಪ್ಪು ಕಲರ್ ಪೇಂಟ್ ತಕೊಂಡೋಗಿ. ಪಾಪ ಸಾಲ ಮಾಡಿನೋ ಇನ್ನೇನೋ ಮಾಡಿ ಆ ಆ ಓನರ್ ಏನಿರ್ತಾರೆ ಅವ್ರು ಅದನ್ನ ನೋಡಿ ಫುಲ್ ಗಾಬರಿ ಆಗಿ ಪ್ಯಾನಿಕ್ ಆಗ್ಬಿಡ್ತಾರೆ. ಆ ತರ ಒಂದು ಕೇಸು ನನ್ನ ಹತ್ರ ಬಂತು. ಸರಿ, ಕೇಸ್ ನಂಬರ್ ಅಂತ ಬರೆಯಲ್ವಲ್ಲ, ಏನ ರಿಯಲ್ ಲಿಟಿಗೇಷನ್ ಇದ್ರು ಅದು ಕೋರ್ಟ್ ಇಂದ ಆರ್ಡರ್ ಆಗ್ಬೇಕು. ಒಂದು ಪ್ರಾಪರ್ಟಿ ಮೇಲೆ ಹೋಗಿ ಯಾರಾದ್ರೂ ಬರಿಬೇಕು ಅಂತಂದ್ರೆ ಕೋರ್ಟ್ ಆರ್ಡರ್ ಇರ್ಬೇಕು. ಕೇಸ್ ಆದ ಕೂಡಲೇ ಹೋಗಿ ನೀವು ಯಾವುದೇ ಪ್ರಾಪರ್ಟಿ ಮೇಲೆ ಬರೆಯೋಂಗಿಲ್ಲ, ಕೋರ್ಟಿನ ಆರ್ಡರ್ ಇರ್ಬೇಕು, ಜಡ್ಜ್ಮೆಂಟ್ ಇರ್ಬೇಕು. ಓನ್ಲಿ then ಅದನ್ನು ಅಲ್ಲಿ ಬರೀಬೋದು ಅಂತ ಜಡ್ಜ್ಮೆಂಟ್ ಇರ್ಬೇಕು. ಇದು ಏನು ಇಲ್ದಂಗೆ ಯಾವುದೋ ಒಂದು ನಂಬರು, ಕಲ್ಪ್ ಕಲ್ಪಿತ ನಂಬರ್ ಅಂದ್ರೆ ಊಹೆ ಮಾಡ್ಕೊಂಡು ಒಂದು ನಂಬರನ್ನ ಬೆಳಿಗ್ಗೆ ಬೇಗ ಹೋಗಿ ಬರ್ದ್ ಬಿಡೋದು, ಕಪ್ಪು ಕಲರ್ ಪೇಂಟ್ ತಕೊಂಡು. ಪಾಪ ಈ ಅಮಾಯಕ ಓನರು ಫುಲ್ ಪ್ಯಾನಿಕ್ ಆಗ್ಬಿಡ್ತಾರೆ. ಪ್ಯಾನಿಕ್ ಆಗ್ಬೇಕಾ ಆಗ್ಬೇಕು ಅಂತಾನೆ ಇವಳು ಈ ಖತರ್ನಾಕ್ ಕಳ್ಳಿ ಹಂಗ್ ಮಾಡೋದು. ಪ್ಯಾನಿಕ್ ಆಗಿ ಫೋನ್ ಮಾಡ್ತಾರಲ್ಲ, ಅವಾಗ ಇವಳು ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ನನಗೆ ಎಕ್ಸ್ಟ್ರಾ ಹಣ ಕೊಟ್ರೆ ನಾನು ಕೇಸ್ ವಾಪಸ್ ತೆಗಿತೀನಿ, ನಾನು ಕೇಸ್ ಹಾಕ್ಬಿಟ್ಟಿದೀನಿ, ನನಗೆ ನಿನ್ನ ಆಸ್ತಿಯಲ್ಲಿ ಅರ್ಧ ಬರ್ಬೇಕು ಅಂತ ಕೇಳೋದು. ಪಾಪ ಆ ಅಮಾಯಕ ಏನ್ ಮಾಡ್ಬೋದು? ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಆನ್ಲೈನ್ ಅಲ್ಲಿ ಓ ಟಿ ಪಿ ಕಳಿಸಿ, ಲಿಂಕ್ ಕಳಿಸಿ ದುಡ್ಡು ಹೆಗರ್ಸೋರು ತುಂಬಾ ಸುಮಾರು ಜನ ಇದ್ದಾರೆ. ಇತ್ತೀಚೆಗೆ ಉಪೇಂದ್ರ ಅವರ ವೈಫ್ ಪ್ರಿಯಾಂಕಾ ಉಪೇಂದ್ರ ಅವ್ರ ಹತ್ರ ಆರಿಸಿದ್ರಲ್ಲ ಹಣ, ಅದ್ರ ಜೊತೆಗೆ ಈ ತರ ಕಳ್ಳರು ಇದ್ದಾರೆ. ನಿಮ್ಮ ಕಣ್ಣೆದುರೇ ಬಂದು ನಮಗ್ ಮನೆ ಮನೆ ಅಂತ ಹೇಳಿದ್ರೆ ಒಬ್ಬ ಮಧ್ಯಮ ವರ್ಗ ವ್ಯಕ್ತಿಯ ಜೀವಮಾನದ ಕನಸು ಸ್ವಂತ ಮನೆ ಮಾಡೋದು. ಅರೆ ಈ ತರ ಖತರ್ನಾಕ್ ಕಳ್ಳಿಗಳ ಕನ್ಸೇನಪ್ಪಾ ಅಂದ್ರೆ, ಒಬ್ಬ ಓನರ್ ಇದ್ರೆ ಅವನ ಹತ್ರ ನಾನ್ ದುಡ್ಡು ಹೆಂಗ ಮಾಡ್ಬೋದು, ಅವನ ಆಸ್ತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಹಣ ನಾನು ಹೇಗೆ ಹೊಡಿಬೋದು ಅಂತ ಪ್ಲಾನ್ ಮಾಡೋ ಕಳ್ಳಿಯರಿದ್ದಾರೆ. ಜಾಗ್ರತೆ ಮಾಡಿ, ಎಚ್ಚರವಾಗಿರಿ. ಅವರು ನಿಜವಾಗ್ಲೂನೇ ಪ್ರಾಪರ್ಟಿ ಬೈ ಮಾಡಕ್ ಬಂದಿದ್ದಾರೆ, ಜೆನ್ಯೂನ್ ಬೈಯರ ಅವರು ಅನ್ನೋದನ್ನ ಕನ್ಫರ್ಮ್ ಮಾಡದೆ ಯಾರಿಗೂ ಯಾವುದೇ ಅಗ್ರಿಮೆಂಟ್ ಮಾಡ್ಕೊಡ್ಬೇಡಿ.
ಕನ್ಫರ್ಮ್ ಮಾಡ್ಕೊಳ್ಳಿ, ಅವ್ರಿಗೆ ಲೋನ್ ಆಗುತ್ತಾ, ಅವ್ರ ಹತ್ರ ಅಮೌಂಟ್ ಇದೆಯಾ ಫುಲ್ ಪ್ರಾಪರ್ಟಿಯನ್ನ ತಗೊಳ್ಳಿಕ್ಕೆ. ಐದ್ ಲಕ್ಷ ಅಡ್ವಾನ್ಸ್ ಮಾಡ್ಬಿಟ್ರು, ಎರಡ್ ಲಕ್ಷ ಅಡ್ವಾನ್ಸ್ ಮಾಡ್ಬಿಟ್ರು ಅಂತ ಯಾವುದೇ ಅಗ್ರಿಮೆಂಟ್ ಮಾಡ್ಕೊಡ್ಬಿಡಿ. ಮಾಡ್ಕೊಟ್ರೆ ಮೋಸ ಹೋಗ್ತೀರಾ. ಅದ್ರಲ್ಲೂ ಮಹಿಳೆಯರು ಈ ತರ ನೀಚ ಕೆಲ್ಸಕ್ಕೆ ಕೈ ಹಾಕಿದಾರಲ್ಲ ಅನ್ನುವಂಥದ್ದೇ ಆಶ್ಚರ್ಯ ಆಗುವಂಥದ್ದು. ಬಹಳ ಬೇಜಾರು ಅನ್ನಿಸ್ತು. ಅವಳೆಲ್ಲ ಒಂದ್ ಕಡೆ ಕೆಲ್ಸನೂ ಮಾಡ್ತಾ ಇರ್ತಾಳೆ, ಡೀಸೆಂಟ್ ಆಗಿ ಕೆಲ್ಸನೂ ಮಾಡ್ತಾ ಇರ್ತಾಳೆ, ಈ ತರ ಕೆಲ್ಸಕ್ಕೆ ಬರ್ದೇ ಇರೋ ಕೆಲ್ಸನೂ ಮಾಡ್ತಾ ಇರ್ತಾಳೆ. ಅಂದ್ರೆ ಇನ್ನೊಬ್ರಿಗೆ ಹಾನಿ ಮಾಡುವಂತ ಕೆಲ್ಸ ಅಂತ ಹೇಳ್ತಾ ಈ ಅವೇರ್ನೆಸ್ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಓನರ್ಸ್ ಕೂಡ ಎಚ್ಚರವಾಗಿರಿ, ಎಲ್ಲರೂ ಎಚ್ಚರವಾಗಿದ್ದಷ್ಟು ಒಳ್ಳೇದು. ಡಿಪಾರ್ಟ್ಮೆಂಟು ಎಷ್ಟು ಅಂತ ಕೆಲಸ ಮಾಡುತ್ತೆ ಹೇಳಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿಯಾದ ಕಳ್ಳಿಯರಿಂದ ಹಾಗೂ ಈ ತರ ಟೀಮ್ ಇಂದ ದೂರ ಇರಿ ಅಂತ ಹೇಳ್ತೇನೆ. Thank you for watching this video. Please share the video.